ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ದೌರ್ಜನ್ಯ ನಡೆಯುತ್ತಿದೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಹಂಚಿಕೆ ಆಗ್ತಾ ಇರುತ್ತೆ. ಇಂಥದ್ದೇ ಒಂದು ಸುದ್ದಿ ಇತ್ತೀಚೆಗೆ ಹಂಚಿಕೆಯಾಗಿತ್ತು. ಮಹಾತ್ಮ ಗಾಂಧಿಯವರ ಪುತ್ಥಳಿಯ ತಲೆಯನ್ನ ತುಂಡು ಮಾಡಲಾದ ಚಿತ್ರವನ್ನು ಸಾವಿರಾರು ಮಂದಿ ಹಂಚಿಕೊಂಡಿದ್ದರು. ಬಾಂಗ್ಲಾದೇಶದಲ್ಲಿ ಗಾಂಧಿಗೆ ಎದುರಾದ ಸ್ಥಿತಿ ಇದು ಎಂದು ಈ ಚಿತ್ರವನ್ನ ಹಂಚಿಕೊಂಡವರು ಬರೆದುಕೊಂಡಿದ್ದರು. ಎಕ್ಸ್ ಜಾಲತಾಣದಲ್ಲಂತೂ ಈ ಚಿತ್ರವನ್ನ ಧಾರಾಳ ಮಂದಿ ಶೇರ್ ಮಾಡಿದ್ದರು. ಮಹಾತ್ಮ ಗಾಂಧಿಯವರು ಬಾಂಗ್ಲಾವು ಸೇರಿದಂತೆ ಪಾಕಿಸ್ತಾನಕ್ಕೆ ಐವತ್ತೈದು ಕೋಟಿ ರೂಪಾಯಿಯನ್ನ ಭಾರತ ಕೊಡಬೇಕೆಂದು ಒತ್ತಾಯಿಸಿ ಉಪವಾಸ ಸತ್ಯಾಗ್ರಹ ಮಾಡಿದರು. ಅವರು ಹಿಂದೂಗಳಿಂದ ಸಂಪೂರ್ಣ ಅಹಿಂಸೆಯನ್ನ ಬಯಸಿದರು ಮತ್ತು ಮುಸ್ಲಿಮರನ್ನ ಬೆಂಬಲಿಸಿದ್ದರು. ಆದರೆ ಇವತ್ತು ಬಾಂಗ್ಲಾದೇಶಿಗಳು ಗಾಂಧಿಗೆ ಈ ರೂಪದಲ್ಲಿ ರೆಸ್ಪೆಕ್ಟ್ ನೀಡಿದ್ದಾರೆ ಎಂದು ಜನಾರ್ದನ ಮಿಶ್ರಾ ಎಂಬ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದರು. ಅವರಷ್ಟೇ ಅಲ್ಲ, ಕಾಜಲ್ ಕುಶ್ವಾಹ ಸಹಿತ ಸಾಕಷ್ಟು ಮಂದಿ ಇಂತಹದ್ದೇ ಪೋಸ್ಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಭಾರಿ ಸಂಖ್ಯೆಯಲ್ಲಿ ಜನರು ಈ ಪೋಸ್ಟನ್ನು ಓದಿದ್ದಾರೆ ಮತ್ತು ಹಂಚಿಕೊಂಡಿದ್ದಾರೆ. ಆದರೆ ನಿಜ ಏನೆಂದರೆ ಇದು ಬಾಂಗ್ಲಾದೇಶದ ಚಿತ್ರವೇ ಅಲ್ಲ, ಇದು ಪಶ್ಚಿಮ ಬಂಗಾಳದ್ದು. ಪಶ್ಚಿಮ ಬಂಗಾಳದ ಚಕ್ಕುಲಿಯಾ ಎಂಬ ಪ್ರದೇಶದಲ್ಲಿ ಎಸ್ಐಆರ್ ವಿಷಯದಲ್ಲಿ ನಡೆದ ಘರ್ಷಣೆಯ ವೇಳೆ ಗಾಂಧೀಜಿಯ ಪುತ್ಥಳಿಗೆ ಹೀಗೆ ಹಾನಿ ಮಾಡಲಾಗಿದೆ ಅನ್ನೋದು ಫ್ಯಾಕ್ಟ್ ಚೆಕ್ನಿಂದ ಬಹಿರಂಗವಾಗಿದೆ. ಈ ಬಗ್ಗೆ ಎಬಿಪಿ news ಜನವರಿ ಹದಿನಾರರಂದೇ ಸುದ್ದಿ ಪ್ರಕಟಿಸಿತ್ತು. ಈ ಪ್ರದೇಶದ ಅರವತ್ತು ಸಾವಿರ ಮಂದಿಗೆ ಎಸ್ಐಆರ್ಗೆ ಸಂಬಂಧಿಸಿ ಬಿಡಿಒ ನೋಟಿಸ್ ಕಳುಹಿಸಿದೆ ಎಂಬ ಸುದ್ದಿಯ ಬಳಿಕ ಘರ್ಷಣೆ ನಡೆದಿತ್ತು. ಆಗ ಗಾಂಧಿ ಪುತ್ಥಳಿಗೆ ಹಾನಿಯಾಗಿತ್ತು. ಈ ಬಗ್ಗೆ the Indian express ಕೂಡ ವರದಿ ಮಾಡಿದೆ. ಬಿಡಿಒ ಆಫೀಸಿನ ಮೇಲೆ ಜನರು ದಾಳಿ ಮಾಡಿದ ಸಂದರ್ಭದಲ್ಲಿ ಗಾಂಧಿ ಪುತ್ಥಳಿಗೆ ಕೂಡ ಹಾನಿಯಾಗಿತ್ತು. ಸುಳ್ಳು ಸುದ್ದಿಯನ್ನು ಹರಡಬೇಡಿ, ಸುದ್ದಿಯನ್ನ ಖಚಿತಪಡಿಸಿಕೊಂಡೇ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ, ಅಲ್ಲಿಯವರೆಗೆ ಸಹನೆ ವಹಿಸಿ. ಯಾಕೆಂದ್ರೆ ಸುಳ್ಳು ಸುದ್ದಿ ಹರಡುವಷ್ಟು ವೇಗವಾಗಿ ಸತ್ಯ ಸುದ್ದಿ ಹರಡುವುದಿಲ್ಲ. ಆದ್ರಿಂದ ಸತ್ಯ ಸುದ್ದಿಯನ್ನ ಖಚಿತಪಡಿಸಿಕೊಂಡು ಹೆಚ್ಚೆಚ್ಚು ಹಂಚಿಕೊಳ್ಳಿ.